Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತಾ ಇದ್ದೀವಿ ಅಂದರೆ ಒಂದು ಮೆಹಂದಿ ಡಿಸೈನ್ ಹಾಕೋದನ್ನು ನೋಡ್ತಾ ಇದ್ದೀವಿ. ಫ್ರಂಟ್ ಹ್ಯಾಂಡಲ್ಲಿ ಒಂದು ಮುಕ್ಕಾಲು ಕೈಗೆ ಆಗೋ ಥರ ಒಂದು ಡಿಸೈನ್ನ ಹಾಕ್ತಾಯಿದ್ದೀನಿ ನಾನು. ಅದನ್ನು ಯಾವ ರೀತಿ ನಾನು ಹಾಕ್ತಾಯಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ಒಂದು ಸ್ಪೈರಲ್ ಹಾಕಿ ಅದಕ್ಕೆ ಮೇಲೆ ಒಂದು ತಿನ್ ಲೈನ್ ಕೊಟ್ಟು ಔಟ್ಲೈನು, ಅದ್ರ ಮೇಲೆ ಚಿಕ್ಕ ಹಾಮ್ಸ್ ಹಾಕ್ತಾಯಿದ್ದೀನಿ. ಚಿಕ್ಕ ಹಂಸ ಹಾಕಿದ್ಮೇಲೆ ಒಂದು ಫ್ಲವರ್ ಪೆಟಲ್ ಇದು ಕೊಟ್ಟು ಫಿನಿಶ್ ಮಾಡ್ತೀನಿ. ಫಿನಿಶ್ ಮಾಡಿ ಆ ಫ್ಲವರ್ ಒಳಗಡೆ ಸಣ್ಣ ಸಣ್ಣ ಲೈನ್ಸ್ ಕೊಟ್ಟು ಫುಲ್ ಮಾಡ್ತೀನಿ. ಫಿಲ್ ಮಾಡಿದಾದಮೇಲೆ ಆ ಪೆಟಲ್ಸ್ನೆಲ್ಲ ಸ್ವಲ್ಪ ತಿಕ್ ಲೈನಾಗಿ ಕೊಟ್ಟು ಆ ಫ್ಲವರ್ನ ಫಿನಿಶ್ ಮಾಡ್ತಾಯಿದ್ದೀನಿ ನಾನು. ಆ ಫ್ಲವರ್ಸ್ಗೆಲ್ಲ ಸ್ವಲ್ಪ ತಿಕ್ ಲೈನಾಗಿ ಕೊಟ್ರೇ ಸ್ವಲ್ಪ ಚೆನ್ನಾಗಿ ಕಾಣಿಸೋದು. ಅದಕ್ಕೋಸ್ಕರ ಯಾವುದೇ ಫ್ಲವರ್ಸ್ ಹಾಕಿದ್ರೂ ಅದಕ್ಕೆ ಮೇಲೆ ಒಂದು ತಿಕ್ ಲೈನಲ್ಲಿ ಡಿಸೈನ್ ಮಾಡ್ತೀವಿ ನಾವು. ಈಗ ಒಂದು ಮ್ಯಾಂಗೋ ಶೇಪ್ ಹಾಕಿ ಅದರೊಳಗಡೆ ಚಿಕ್ಕ ಸ್ಪೈರಲ್ ಹಾಕಿ ಒಂದು ಚಿಕ್ಕ ಚಿಕ್ಕ ಹಂಪ್ಸ್ ಹಾಕಿ ಅದಕ್ಕೆ ಮೇಲೆ ಒಂದು ಔಟ್ಲೈನ್ ಕೊಟ್ಟು ಮತ್ತು ಅದೇ ಮ್ಯಾಂಗೋ ಫುಲ್ಲು ಅದೇ ರೀತಿ ಬರೋ ಥರ ನಾನು ಫಿಲ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ಫಿಲ್ಲಿಂಗ್ ಡಿಸೈನ್. ಇದು ಒಂದು ಡಿಸೈನ್ ಒಳಗಡೆ ಯಾವ್ಯಾವ ರೀತಿ ಫಿಲ್ ಮಾಡೋದು ಅಂತ ನೋಡ್ಬೋದು ಇದರಲ್ಲಿ. ಈಗ ಆ ಮ್ಯಾಂಗೋ ಔಟ್ ಸೈಡಲ್ಲಿ ಒಂದು ಚಿಕ್ಕದಾಗಿ ಕರ್ವ್ ಕೊಟ್ಟು ಅದು ತುದಿಯಲ್ಲಿ ಮಾತ್ರ ಒಂದೇ ಒಂದು ಲೀಫ್ ಶೇಪ್ ಥರ ಕೊಟ್ಬಿಟ್ಟು ವೈನ್ಸ್ ಕೊಟ್ಟು ಚಿಕ್ಕ ಚಿಕ್ಕ ಹಂಪ್ಸ್ ಕೊಡ್ತಾಯಿದ್ದೀನಿ ನಾನು. ಆಮೇಲೆ ಆ ಗ್ಯಾಪ್ ಮ್ಯಾಂಗೋಗೂ ಆ ಚಿಕ್ಕ ಲೀವ್ಗೂ ಇರೋ ಗ್ಯಾಪಲ್ಲಿ ಬಂದು ಒಂದು ದೊಡ್ಡ ಲೀವ್ ಥರ ಲೀವ್ಸ್ ಥರ ಡ್ರಾ ಮಾಡಿ ಆ ಲೀವ್ಸ್ ಒಳಗಡೆ ಚಿಕ್ಕ ಚಿಕ್ಕ ಲೀವ್ಸ್ ಕಾಣಿಸೋ ಥರ ಡಬಲ್ ಸೈಡು ಹಾಕ್ತಾಯಿದ್ದೀನಿ ನಾನು. ಅದು ಹಾಕಿದ್ಮೇಲೆ ಮತ್ತೆ ಅಲ್ಲೇ ಸಣ್ಣ ಸಣ್ಣದಾಗಿ ಗ್ಯಾಪ್ ಇರುತ್ತೆ, ಆ ಗ್ಯಾಪ್ನ ಒಳಗಡೆ ಎಲ್ಲ ಫಿಲ್ ಮಾಡಿಬಿಡ್ತೀವಿ. ಅದು ನೋಡೋಕ್ಕೆ ಸ್ವಲ್ಪ ಸೂಪರಾಗಿ ಕಾಣಿಸುತ್ತೆ. ಆಮೇಲೆ ಈ ಕಡೆ ಗ್ಯಾಪ್ ಇರೋ ಸೈಡಲ್ಲೆಲ್ಲ ವೈನ್ಸ್ ಹಾಕಿ ನಾನು ಫಿಲ್ ಮಾಡ್ಕೊತೀನಿ. ಆ ವೈನ್ಸ್ ತ್ರೀ ಸೈಡ್ ವೈನ್ಸ್ ಕೊಡೋದ್ರಿಂದ ಒಂದು ಡಿಸೈನ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಫ್ಲೋರಲ್ ಡಿಸೈನ್ಸಲ್ಲೆಲ್ಲ ಅದು ತುಂಬಾ ಮುಖ್ಯ. ವೈನ್ಸು, ಫ್ಲವರ್ಸು, ಪೆಟಲ್ಸು ಅದೆಲ್ಲ ತುಂಬಾ ಮುಖ್ಯವಾಗಿರುತ್ತೆ. ಈಗ ಒಂದು ಬಳ್ಳಿ ಥರ ಒಂದು ಡಿಸೈನ್ ಹಾಕಿ ಅದ್ರ ಒಳಗಡೆ ಸಣ್ಣ ಸಣ್ಣ ಗೆರೆ ಕೊಟ್ಟು ಫಿಲ್ ಮಾಡ್ತಾಯಿದ್ದೀನಿ. ಫಿಲ್ ಮಾಡಿ ಮತ್ತೆ ಅದೇ ಥರ ಫ್ಲವರ್ ಪೆಟಲ್ಸ್ ಹಾಕ್ತಾಯಿದ್ದೀನಿ ನಾನು.
ಆ ಫ್ಲವರ್ ಪೆಟಲ್ಸ್ ಒಳಗಡೆನೂ ಮತ್ತೆ ಸಣ್ಣ ಸಣ್ಣ ಲೈನ್ ಕೊಟ್ಟು ಫಿಲ್ ಮಾಡಿ ಮತ್ತು ಆ ಪೆಟಲ್ಸ್ನೆಲ್ಲ ತಿಕ್ಕಾಗಿ ಕಾಣಿಸೋ ಥರ ಒಂದು ಲೈನ್ ಕೊಡ್ತೀನಿ. ಕೊಟ್ಟಾದ ನಂತರ ಹೇಗಿರುತ್ತೆ ಅಂತ ನೋಡಿ. ಆಮೇಲೆ ಈ ಕಡೆ ಎಲ್ಲ ಸ್ವಲ್ಪ ಗ್ಯಾಪ್ ಇರೋ ಥರ ಕಾಣಿಸ್ತಾ ಇತ್ತು ನನಗೆ, ಅದಕ್ಕೋಸ್ಕರ ಗ್ಯಾಪ್ ಇರೋ ಜಾಗದಲ್ಲಿ ಮಾತ್ರ ವೈನ್ಸ್ ಕೊಟ್ಟು ಫಿಲ್ ಮಾಡ್ಕೊಳ್ತೀನಿ. ಅದೇ ರೀತಿ ಈ ಕಡೆಯೂ ಗ್ಯಾಪಲ್ಲಿ ವೈನ್ಸ್ ಮಾತ್ರ ಹಾಕ್ತಾಯಿದ್ದೀನಿ. ಒನ್ ಸೈಡ್ ಮಾ ಬರೋ ಥರ ಡಿಸೈನ್ ಇದು, ಒಂದು ಬೆರಳಿಗೆ ಮಾತ್ರ ಕನೆಕ್ಟ್ ಆಗೋ ಥರ ಹಾಕಿರ್ತೀನಿ. ಮತ್ತು ಇದಕ್ಕೆ ಮೇಲೆ ಚಿಕ್ಕ ಮತ್ತು ಇನ್ನೊಂದು ಮ್ಯಾಂಗೋ ಡ್ರಾ ಮಾಡಿಬಿಟ್ಟು ಸ್ಪೈರಲ್ ಥರ ಕೊಡ್ತೀನಿ ತುದಿಯಲ್ಲಿ ಮಾತ್ರ. ಇದು ಅದೇ ರೀತಿಯೇ ಮಾಡ್ತಾಯಿರೋದು. ಒಂದು ಡಾಟ್ ಇಟ್ಟು ಎರಡು ಚ ತಿನ್ ಲೈನ್ ಹಾಕಿ ಅದರೊಳಗಡೆ ಚಿಕ್ಕ ಚಿಕ್ಕ ಆರ್ಮ್ಸ್ ಕೊಟ್ಟು ಮತ್ತೆ ಒಂದು ಔಟ್ಲೈನ್ ಕೊಡ್ತಾಯಿದ್ದೀನಿ. ಇದು ಅದೇ ರೀತಿಯೇ ಕಾಣಿಸುತ್ತೆ, ಆದರೆ ಸ್ವಲ್ಪ ಡಿಫ್ರೆಂಟ್ ಅಷ್ಟೇ. ಅದು ಸ್ಪೈರಲ್ ಹಾಕಿ ಹಾರ್ಮ್ಸ್ ಹಾಕಿದ್ದೆ, ಇದು ಬಂದು ನಾನು ಡಾಟ್ ಇಟ್ಟು ಎರಡು ತಿನ್ ಲೈನ್ ಹಾಕಿ ಅದಕ್ಕೆ ಮೇಲೆ ಒಂದು ಚಿಕ್ಕ ಲೈನ್ ಹಾರ್ಮ್ಸ್ ಹಾಕಿ ಮತ್ತೆ ಒಂದು ಔಟ್ಲೈನ್ ಕೊಡ್ತಾ ಇರೋದು. ಇದು ಈ ರೀತಿ ಇರುತ್ತೆ. ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸು ಅಂತ ನೀವು ನೋಡ್ಬೋದು. ಮತ್ತು ಆ ಗ್ಯಾಪಲ್ಲಿ ಬಂದು ನಾನು ವೈನ್ಸ್ ಹಾಕ್ತಾಯಿದ್ದೀನಿ. ಮತ್ತು ಆಪೋಸಿಟ್ ಸೈಡಲ್ಲಿ ಸೇಮ್ ಅಲ್ಲಿ ಕೆಳಗೆ ಏನು ಹಾಕಿದ್ದೇನೆ ಅದೇ ರೀತಿಯೇ ಇಲ್ಲಿ ಒಂದು ಲೈನ್ ಹಾಕಿ ಕರ್ವ್ ಶೇಪಲ್ಲಿ ಒಂದು ಲೀವ್ ಥರ ವೈನ್ಸ್ ಕೊಟ್ಟು ಚಿಕ್ಕ ಹಾರ್ಮ್ಸ್ ಹಾಕಿಬಿಟ್ಟು ಮತ್ತು ಈ ಗ್ಯಾಪಲ್ಲಿ ವೈನ್ಸ್ ಕೊಡ್ತಾಯಿದ್ದೀನಿ ನಾನು. ಕೊಟ್ಟಾಯಿತು. ಈಗ ಒಂದು ಸ್ಪೈರಲ್ ಡ್ರಾ ಮಾಡಿ ಈ ಡಿಸೈನಲ್ಲಿ ಫುಲ್ಲು ನಾನು ಒಂದೇ ಪೆಟಲ್ನೇ ಸೆಲೆಕ್ಟ್ ಮಾಡ್ಕೊಂಡಿರೋದು. ಸೊ ಈ ಡಿಸೈನಲ್ಲೆಲ್ಲನೂ ಒಂದೇ ಫ್ಲವರ್ ಪೆಟಲ್ಸೇ ಬರುತ್ತೆ ಅಷ್ಟೇ. ಈ ಥರ ಫ್ಲವರ್ ಪೆಟಲ್ಸ್ ಹಾಕಿ ಸಣ್ಣ ಸಣ್ಣ ತಿನ್ ತಿನ್ ಲೈನ್ ಕೊಟ್ಟು ಒಳಗಡೆ ಫಿಲ್ ಮಾಡಿ ಮೇಲೆ ಔಟ್ಲೈನ್ ಕೊಟ್ಟೆ. ಇಲ್ಲಿ ಬಂದು ಫೈವ್ ವೈನ್ಸ್ ಕೊಡ್ತಾಯಿದ್ದೀನಿ, ಫೈವ್ ಸೈಡ್ ವೈನ್ಸು ಅಷ್ಟೇ. ಇದು ಈ ವೈನ್ಸ್ ಕೊಟ್ಟಮೇಲೆ ಆ ಒಂದು ಬೆರಳಿಗೆ ಮಾತ್ರ ಡಿಸೈನ್ ಮಾಡ್ತಾಯಿದ್ದೀನಿ. ಅಲ್ಲಿ ಕೆಳ ಕೆಳಗಡೆ ಒಂದು ಬಳ್ಳಿ ಕೊಟ್ಟಿದ್ನಲ್ಲ ಅದೇ ಥರನೇ ಇಲ್ಲಿ ಮೇಲೆ ಒಂದೇ ಒಂದು ಬ ಹಾಕಿ ಅದ್ರ ಮೇಲೆ ಫ್ಲವರ್ ಪೆಟಲ್ಸ್ ಹಾಕ್ತಾಯಿದ್ದೀನಿ. ಫ್ಲವರ್ ಪೆಟಲ್ಸ್ ಹಾಕಿ ಸೇಮ್ ಅದೇ ಥರ ಏನು ಮಾಡಿದ್ದೀನೋ ಇಲ್ಲೂ ಅದೇ ಸಣ್ಣ ಸಣ್ಣ ಗೆರೆ ಒಳಗಡೆ ಸಣ್ಣ ಸಣ್ಣ ಗೆರೆ ಕೊಟ್ಟು ಮೇಲೆ ಔಟ್ಲೈನ್ ಕೊಟ್ಟು ಒಂದು ಸ್ಪೈರಲ್ ಹಾಕಿ ಚಿಕ್ಕ ಹಾರ್ಮ್ಸ್ ಹಾಕಿ ಡಾಟ್ಸ್ ಇಡ್ತಾಯಿದ್ದೀನಿ ನಾನು.
ಸುತ್ತಲೂ ಡಾಟ್ಸ್ ಇಟ್ಟು ಮುಗೀತು. ಮತ್ತು ಈಗ ಮೇಲೆ ಒಂದು ಮೂರು ಡಾಟ್ಸ್ ಬರೋ ಥರ ಇಟ್ಟು ಫಿನಿಶ್ ಮಾಡ್ತಾಯಿದ್ದೀನಿ ಅಷ್ಟೇ ಇದು. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ಡಿಸೈನ್ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮರೀದಿರ ಸಬ್ಸ್ಕ್ರೈಬ್ ಮಾಡಿ.